ಹಾಯ್, ಹಲೋ, ನಮಸ್ಕಾರ. As usual it's yours Karthik. So ಭಾನುವಾರ ಹಬ್ಬದ ಶುಭಾಶಯಗಳು. ಆಸ್ ಯೂಶುವಲ್ ಆಗಿ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಸ್ನೇಹಿತರೆ. ಸೊ ಏನಪ್ಪ ವಿಷಯ ಅಂತ ಅಂದರೆ, 2-3 ದಿನದಿಂದ ಈಚೆಗೆ ಸೊ ನಮ್ಮ ಹೆಮ್ಮೆಯ ಪ್ರಜ್ವಲ್ ರೇವಣ್ಣಂದೆ ಕಾಮಿ ಕ್ರಿಮಿ, ಆಮೇಲೆ ಹೆಣ್ಣು ಮಕ್ಕಳ ಚಟ, ಹೀಗೆ ಪ್ರಜ್ವಲ್ ರೇವಣ್ಣಂದ ವಿಷಯ. ಸೊ ಏನು ವಿಷಯ? ಸೊ ಅತಿ ಚಿಕ್ಕ ಕಿರಿಯ ವಯಸ್ಸಿನಲ್ಲೇ ಸಂಸದ ಅಲಿಯಾಸ್ ಹಾಸನದ ಸಂಸದ ಅಲಿಯಾಸ್ ಪೆನ್ಡ್ರೈವ್ ಆರೋಪಿ ಅಲಿಯಾಸ್ ಹೆಣ್ಣು ಮಕ್ಕಳ ಒಂದು ಸೆಕ್ಸ್ ಮಾಡಿ ಅದಕ್ಕೆ ಶಿಕ್ಷಣ ಅನುಭವಿಸಿದಂಥ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆನೇ ಮಾತಾಡೋದಕ್ಕೆ ಬಂದಿದ್ದೀನಿ. ಸೊ ಸ್ನೇಹಿತರೆ ನಮಸ್ಕಾರ, ಆಸ್ ಯೂಶುವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಒಂದಂತೂ ನಿಜ ಆಯಿತು, ಇವಾಗ ಕೋರ್ಟು ಡಿಸಿಷನ್ ಮಾಡಿದೆ ಏನಂತ, ಸೊ ಜೀವಾವಧಿ ಶಿಕ್ಷೆ ಅಂತ. ಆದರೆ ನಾನು ಕೇಳೋದು, ಮಾಧ್ಯಮದಲ್ಲಿ ಎಸ್ಪೆಷಲಿ ಪವರ್ TV, especially ಕೆಲವೊಂದು ಮಾಧ್ಯಮಗಳು, ಸೊ ಈಗ ಆಯ್ತಪ್ಪ ಮಗ ತಪ್ಪು ಮಾಡಿರ್ತಾನೆ, ಅದಕ್ಕೆ ದೇವೇಗೌಡ್ರಿಗೆ ಬೈಯೋದೇನು, ಕುಮಾರಣ್ಣಂಗೆ ಬೈಯೋದೇನು, ಇನ್ನೊಬ್ರಿಗೆ ಬೈಯೋದೇನು, ಆಯ್ತು ಅವ್ನು ತಪ್ಪು ಮಾಡಿದ್ದಾನೆ, ಅವನು ಶಿಕ್ಷೆನ ಅನುಭವಿಸ್ತಾನೆ, we are respectable for ನಮ್ಮ ಹೆಮ್ಮೆಯ ಕಾನೂನು. ಸೊ ಹಾಗಾಗಿ ನಾನು ಹೇಳೋದು, ನಿಮ್ಗೇನಾದರೂ ಮಾನ ಮರ್ಯಾದೆ ಏಸಿಗೆ ಏನಾದರೂ ಅನ್ನೋದಿದ್ದರೆ ಪವರ್ TV Rakesh ಶೆಟ್ಟರ್ಗೆ ಅದೇನು ಅಂತ ನಿನ್ನ ಆ ತಾಯಿ ಎತ್ತುಬಿಟ್ಲೋ ನಿಮ್ಮವ್ವ ನಿಮ್ಮಪ್ಪ ನನಗಂತೂ ಗೊತ್ತಿಲ್ಲ, ನಿಮ್ಗೇನಾದ್ರು ಸಂಸ್ಕಾರ ಇದೆಯೇನಪ್ಪ ಒಂದು. ಎರಡನೇದು, ಅವ ಏನೋ ದೇವೇಗೌಡರು ಕುಟುಂಬ ಇನ್ನೊಂದು ಮತ್ತೊಂದು, ಹೌದಪ್ಪ ಗೌಡ್ರು ಅಂದರೆ ದೇವೇಗೌಡ್ರೆ ಇವತ್ತಿಗೂ ಪ್ರಶ್ನಾತೀತ ನಾಯಕರೇ. ಅದು ನೀನೇನು ಹೇಳದೆಯಾ ಪವರ್ TV ಶೆಟ್ರೆ? ಆ ದೇವೇಗೌಡರಿಗೆ ಕಪ್ಪು ಚುಕ್ಕೆ ಹೌದು ಆಯಿತು, ತಪ್ಪಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಂದಿರೋದು ಲೋಯರ್ ಕೋರ್ಟಲ್ಲಿ, ನಮಗಿನ್ನೂ ಅವಕಾಶ ಇದೆ, ಮುಂದೆ ಮುಂದಕ್ಕೆ ಹೋಗ್ತೀವಿ. ಇವತ್ತಿಗೂ ನಮಗೆ ಪ್ರಜ್ವಲ್ ರೇವಣ್ಣ ಅಂದರೆ ಹೆಮ್ಮೆನೆ. ಸೊ ಇರಲಿ, ತಪ್ಪುಗಳಾಗಿರ್ತವೋ ಇಲ್ವೋ, ನಾನು ಅವತ್ತೂ ಹೇಳ್ತಾ ಇದ್ದೆ, ಅವ್ನು ತಪ್ಪು ಮಾಡಿದರೆ ಅನುಭವಿಸ್ತಾನೆ ಬಿಡಿ ಅಂದ್ಬಿಟ್ಟು. ಸೊ ಇವತ್ತು ಶಿಕ್ಷೆ ಬಂದಿದೆ ಒಂದು. ಆಮೇಲೆ ಇನ್ನೊಂದು ಚಾನಲಲ್ಲಿ ಹೇಳ್ತಾರೆ, ಪ್ರಜ್ವಲ್ ಹಿಂಗಾಗಿರೋದ್ರಿಂದ ಜಾತ್ಯತೀತ ಜನತಾದಳ ಮುಗ್ದೋಯ್ತು, ಯಾರೂ ಮಾತಾಡ್ತಾ ಇಲ್ಲ. ಇನ್ನೊಂದು ನೋಡ್ರಿ, ತಪ್ಪು ಎಲ್ಲರೂ ಇದರಲ್ಲೂ ಮಾಡಿರ್ತಾರೆ, ಎಲ್ಲ ಪಕ್ಷದಲ್ಲೂ ಮಾಡಿರ್ತಾರೆ. ಸೊ ಹಾಗಾಗಿ ಏನೋ ಆಗೋಯ್ತು ಇನ್ನೊಂದು ಏನೋ ಅಂತ ಅಲ್ಲ, ಇದನ್ನು ಚಾಲೆಂಜಾಗಿ ತಗೊಂಡು ಒಂದಿರೋದು ಹತ್ತರಷ್ಟಾಗಿ ಹೋರಾಡ್ತೀವಿ, ಹತ್ತರಷ್ಟಾಗಿ ಜನತಾದಳ ಪಕ್ಷ ಬಂದೇ ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಒಂದು ನಾನು ಹೇಳೋದಕ್ಕೆ ಇಷ್ಟಪಡೋದು ನಿಮ್ಗೆ ಇಷ್ಟೇ, ಒಬ್ಬ ಮನುಷ್ಯ ಬಿದ್ದಿದ್ದಾನೆ ಅಂದರೆ ಆಳ್ಗೊಂದು ಕಲ್ಲು ಅಂತ ಹೊಡೆಯೋದು ಯಾವತ್ತು ಇವತ್ತು ಅವ್ರಿಗೆ ಬಂದಿರೋದು ನಾಳೆ ನಿಮಗೆ ಬರ್ಬೋದು, ನಾಳೆ ಇನ್ನೊಬ್ಬನಿಗೆ ಬರ್ಬೋದು. ಆದರೆ ಈ ರೀತಿಯಾಗಿ ಹೀಯಾಳ್ಸೋದು ಮಾಡೋದು ಸರಿಯಲ್ಲ ಒಂದು. ಆಮೇಲೆ ಸೋಕಾಳ್ ನಮ್ಮ CM ಸಿದ್ದರಾಮಯ್ಯನವ್ರು ಹೇಳ್ತಾರೆ, HD ಕೃಷ್ಣಪ್ಪನವರು ಮಂತ್ರಿ ಆಗಿರ್ತಾರೆ, ರಾಜಕಾರಣ ಕುತಂತ್ರದಲ್ಲಿ ಏನೋ ಆಗಿರ್ತದೆ, ಅವ್ರು ಬರೆದಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ, ಅದು ಸತ್ಯ. ನಿನ್ನ ಕೊನೆಯ ಕಾಲದಲ್ಲಿ ನೀನು ಕಣ್ಣೀರು ಹಾಕೊಂಡೆ ಸಾಯೋದು, ಅದನ್ನು ನೀನು ಅನುಭವಿಸ್ತೀಯ. ನಮಗೆಲ್ಲ ರಾಜಕೀಯ ಸನ್ಯಾಸತ್ವ ತಂದೆ, ಅದು ಬಿಡಿ ಆಯಿತು, ಅವರು ಹೇಳಿದ್ದಾರೆ. ಈಗ ಅದನ್ನು ಏನು ಸಿದ್ದರಾಮಯ್ಯನವರು, HD ಕೃಷ್ಣಪ್ಪನವ್ರು ಯಾರು, ಒಬ್ಬ ಒಕ್ಕಲಿಗರಲ್ವೇನ್ರಿ ಅದು ಇದು ಅಂತ ಟೀಕೆ ಮಾಡ್ದಲ್ಲಪ್ಪ. ಆಯಿತು, ಅವರು ರಾಜಕೀಯ 93 ಸಂಧ್ಯಾ ಕಾಲದಲ್ಲಿದ್ದಾರೆ, ನೀನು ಇನ್ನೂ ರಾಜಕೀಯ ಮಾಡ್ಬೇಕಾದ್ರೆ ನಿನ್ನ ಮಗ ಸತ್ತೋದ್ನಲ್ಲ, ಹಂಗನ್ಬಿಟ್ಟು ನೀನು ಪಾಪ ಅಲ್ಲ, ನೀನು ಪಾಪ ಮಾಡಿರೋದೋ ಇಲ್ವೋ ಅದು ಮೈಸೂರು ಜನತೆ ಹೇಳ್ತಾರೆ, ಇರಲಿ, ಸಮಸ್ಯೆ ಇಲ್ಲ. ಹಾಗಾಗಿ ನಿನ್ನ ತಟ್ಟೆಲೆ ಹೆಗಣ ಬಿದ್ದಿದೆ, ನೀನು ಕಂಡವ್ರ ತಟ್ಟೆಲೆ ಹೇಳ್ಬೇಕಾ ಸಿದ್ದರಾಮಯ್ಯನವರೇ? ಇವನ್ನೆಲ್ಲ ಬಿಟ್ಬಿಟ್ಟು ದಯಮಾಡಿ ನೀವು ಮುಖ್ಯಮಂತ್ರಿ ಆಗಿದ್ದೀರಾ, ಆಗ ಅದಿಗೆ ಅರ್ಹನಾಗಿ ಅರ್ಹ ವ್ಯಕ್ತಿಯಾಗಿ ಕೆಲಸ ಮಾಡಿ. ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡೋದು, ಪ್ರಜ್ವಲ್ಗೆ ಹಿಂಗಾಗೋಯ್ತು, JDSದೇನೋ ಕುಮಾರಸ್ವಾಮಿ ಮಾತಾಡ್ತಾ ಇಲ್ಲ, ದೇವೇಗೌಡ ಮಾತಾಡ್ತಾ ಇಲ್ಲ, ಅವ್ರು ಮಾತಾಡಲಿ ಬಿಡಲಿ, ಈ ಸಲ ಮಿನಿಮಮ್ 80 ಸೀಟಂತೂ ಗೆದ್ದೇ ಗೆಲ್ತೀವಿ, ಎರಡರಲ್ಲಿ ಎರಡು ಮಾತಿಲ್ಲ. ಒಂದು ಆಮೇಲೆ ಏನೋ ಹಿಂಗಾಗೋಯ್ತು ಏನೋ ಇದು ಯಾವುದೂ ಇಲ್ಲ, ನೋಡೋಣ ಮುಂದೆ. ಈಗ ಸೂರಜ್ ಹೆಂಗೆ C ರಿಪೋರ್ಟೋ B ರಿಪೋರ್ಟೋ ಏನೋ ಒಂದು ಆಯಿತು, ಈಗ ಅದೇ ರೀತಿ ಇಲ್ಲೂ ಫೈಟ್ ಮಾಡೋಣ. ನಮ್ಮ ಸಂವಿಧಾನ ನ್ಯೂನ್ಯತೆಯಲ್ಲಿ ಇವತ್ತು ಹೋಗಿರ್ಬೋದು ಅವರು, ಪ್ರಜ್ವಲು ನಾಳೆ ರಿಲೀಸ್ ಆಗ್ಬೋದು. ಸೊ ಯಾವುದಕ್ಕೂ ಧೃತಿಗೆಡದೆ ಕಿವಿ ಯಾರೋ ಹೇಳ್ತಾರೆ ಅನ್ನೋದನ್ನು ಕಿವಿಗೊಡದೆ. ಸೊ ನಾನು ಹೇಳೋದು ಇಷ್ಟೇ ಎಲ್ಲರಿಗೂ, JDS ಪಕ್ಷದವ್ರಿಗಾಗಿರ್ಬೋದು, ದೇವೇಗೌಡರು ಅಭಿಮಾನಿಗಳಿಗಾಗಿರ್ಬೋದು, ಕುಮಾರಣ್ಣನ ಅಭಿಮಾನಿಗಳು, XYZ ಎಲ್ಲರಿಗೂ ಹೇಳೋದು ಇಷ್ಟೇ. ಒಕ್ಕಲಿಗರು ಅಂದ್ಬಿಟ್ಟು ಇವರು ಇಷ್ಟೊಂದು ರಾಜಕೀಯ ಪಿತೂರಿಯಿಂದನೇ ಇವತ್ತು ಪ್ರಜ್ವಲ್ ಈ ರೀತಿ ಆಗಿರೋದು. ಸೊ ಅದಕ್ಕೆ ನಾನು ಹೇಳೋದು, ದಯವಿಟ್ಟು ಇನ್ಮೇಲಾರು ಒಗ್ಗಟ್ಟಾಗ್ರಪ್ಪ. ಇಲ್ಲ ಒಬ್ಬೊಬ್ರದ್ದು ಇದಿರುತ್ತೆ, ಅವ್ನು ತಪ್ಪು ಮಾಡಿದಾನೋ ಇಲ್ವೋ, ಈಗ ಲೋಯರ್ ಕೋರ್ಟಲ್ಲಿ ಇದೆ, ಸೊ ಹೈಯರ್ ಕೋರ್ಟಲ್ಲಿ ಏನಾಗುತ್ತೆ ನೋಡೋಣ ಅಂತ ಹೇಳ್ತಾ, ಸೊ ಯಾರೇನೇ ಹೇಳಲಿ, ನನ್ನ ಹೆಮ್ಮೆ ನನ್ನ JDS, ನನ್ನ ಕುಮಾರಸ್ವಾಮಿ, ನನ್ನ ರೇವಣ್ಣ, ನನ್ನ ಪ್ರಜ್ವಲ್, ನನ್ನ ನಿಖಿಲ್. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.